ಮಲಿಯಾದವಳೆ ಸೌಜನ್ಯ ಸೇರುವ ಕಣ್ಣೀರಲಿ ಇರುವಳು ನಮ್ಮನೆ ಮಗಳು ಸೌಜನ್ಯ ಕಲಿಯುವ ಕನಸಲ್ಲಿ ಶಾಲೆಗೆ ಹೋದಳು ನಮ್ಮಯ ತಂಗಿ ಸೌಜನ್ಯ ಕ್ರೌರ್ಯದ ಕಾಡಲೆ ತಬ್ಬಲೆಯಾಗಿ ಕೊಲೆಯಾದಳು ನಮ್ಮ ಸೌಜನ್ಯ ಕೊಬ್ಬಿದ ಕಾಮಾಧರವು ಸೌಜನ್ಯ ಹಣದಲ್ಲಿ ಕೊಪ್ಪಿದ ರಣ ಹತ್ತುಗಳು ಕುಕ್ಕಿ ತಿಂದರು ನಿನ್ನ ಹೆಣ್ಣಿನ ದೇಹದ ಗಲತೆಯ ನರಿಯ ಮುಕ್ಕಿದವರು ನಿನ್ನ ಧರ್ಮದ ದಾಳಲಿ ಕಾಮದ ತೇದು ಕೇಳುತ್ತಿದೆ ಒಳಗೊಳಗಿಂದ ಪುಣ್ಯದ ನೆಲದಲ್ಲಿ ಹೆಣ್ಣಿನ ರೋದನ ಹೊರವು ನಗೆಡೆದು ತಂದರು ಯಾರನು ಹೊಳೆಸೋಬ ಸಂಚಿಂದ ನಿನ್ನಯ ಕೊಲೆಯ ಜೊತೆಗವನನ್ನು ಬಲೆ ಮಾಡಿದರು ಎಷ್ಟು ಎಷ್ಟೋ ವರುಷ ದಿಸೆರೆ ಮನೆಯಲ್ಲೇ ಸತ್ತು ಬದುಕಿದ ಸಂತೋಷ ನ್ಯಾಯಾಲಯದ ಕಟೆ ಕಡೆಯಲ್ಲಿ ಸತ್ಯ ಬದುಕೆತ್ತಿತು ಸಂತೋಷ ಕಡುಪಾತಕದ ಕ್ರೋರ ತಾಟಕ್ಕೆ ಮುಕ್ತನ ಬದುಕಲು ಚೆಲ್ಲಾಟ

ೇ ಆಗದಿದು ಬೇಲಿಗೆ ಎತ್ತೋ ಹೊಲವ ಮೇಲೆ ದೂರನ್ನು ಕೊಡುವುದು ಯಾರಲ್ಲೇ ರಾತ್ರಿಯೇ ಕಂಡ ಬಾವಿಗೆ ಹಗಲು ಬೀಳದೆ ನಡೆಯುವ ಜೊತೆಯಲ್ಲೇ ರಾತ್ರಿಯೇ ಕಂಡ ಬಾವಿಗೆ ಹಗಲು ಬೀಳದೆ ನಡೆಯುವ ಜೊತೆಯಲ್ಲೇ ರಾತ್ರಿಯೇ ಕಂಡ ಬಾವಿಗೆ ಹಗಲು ಬೀಳದೆ ನಡೆಯುವ ಜೊತೆಯಲ್ಲೇ ಸೇರುವ ಕಣ್ಣೀರಲಿ ಇರುವಳು ನಮ್ಮನೆ ಮಗಳು ಸೌಜನ್ಯ ಕಲಿಯುವ ಕನಸಲ್ಲಿ ಶಾಲೆಗೆ ಹೋದಳು ನಮ್ಮಯ ತಂಗಿ ಸೌಜನ್ಯ ಕ್ರೌರ್ಯದ ಕಾಡಲೆ ತಬ್ಬಲಿಯಾಗಿ ಕೊಲೆಯಾದಳು ನಮ್ಮ ಸೌಜನ್ಯ ಕೊಬ್ಬಿದ ಕಾಮಾಧರ ಉರುಳಿಗೆ ನೀ ಸಿಲುಕಿದಿಯಲ್ಲೆ ಸೌಜನ್ಯ ಹಣದಲ್ಲಿ ಕೊಪ್ಪಿದ ರಣ ಹತ್ತುಗಳು ಕುಕ್ಕಿ ತಿಂದರು ನಿನ್ನ ಹೆಣ್ಣಿನ ದೇಹದ ಗಳಕೆಯ ನರಿಯಲು ಹೋಗಿದ ದವರು ನಿನ್ನ ಧರ್ಮದ ದಾಳಲಿ ಕಾಮದ ತೇದು ಕೇಳುತ್ತಿದೆ ಒಳಗೊಳಗಿಂದ ಪುಣ್ಯದ ನೆಲದಲ್ಲಿ ಹೆಣ್ಣಿನ ರೋದನ ಹೊರವು ಿಡಿದು ತಂದರು ಯಾರನು ಉಳಿಸುವ ಸಂಚಿಂದ ನಿನ್ನಯ ಕೊಲೆಯ ಜೊತೆಗವನನ್ನು ಬಲೆ ಮಾಡಿದರು ಎಷ್ಟು ಎಷ್ಟೋ ವರುಷ ದಿಸೆರೆ ಮನೆಯಲ್ಲೇ ಸತ್ತು ಬದುಕಿದ ಸಂತೋಷ ನ್ಯಾಯಾಲಯದ ಕಟೆ ಕಟೆಯಲ್ಲಿ ಸತ್ಯ ಬದುಕೆತ್ತಿತು ಸಂತೋಷ ಕಡುಪಾತಕದ ಕ್ರೋರ ತಾಟಕ್ಕೆ ಮುಕ್ತನ ಬದುಕಲು ಚೆಲ್ಲಾಟ ಸಂತಂತ ಬದುಕಿಯು ತೊಳಲಾಟ ಮಹಿಳೆಗೆ ರಕ್ಷಣೆ ಇಲ್ಲದ ನಾಡು ಆಗಲು ಸಾಧ್ಯವೇ ವಿಶ್ವಗುರು ಅತ್ಯಾಚಾರದ ಗೋಳಿನ ಕೂಗು ಕೊನೆಯಾಗಿಸದೆ ಆಗದಿರು ಬೇ ಹೊಲವ ಮೇದರೆ ದೂರನ್ನು ಕೊಡುವುದು ಯಾರಲ್ಲೇ ರಾತ್ರಿಯೇ ಕಂಡ ಬಾವಿಗೆ ಹಗಲು ಬೀಳದೆ ನಡೆಯುವ ಜೊತೆಯಲ್ಲೇ ರಾತ್ರಿಯೇ ಕಂಡ ಬಾವಿಗೆ ಹಗಲು ಬೀಳದೆ ನಡೆಯುವ ಜೊತೆಯಲ್ಲೇ ರಾತ್ರಿಯೇ ಕಂಡ ಬಾವಿಗೆ ಹಗಲು ಬೀಳದೆ ನಡೆಯುವ ಜೊತೆಯಲ್ಲೇ